ಈಗಾಗಲೇ ಶಿಕ್ಷಣ ಇಲಾಖೆಯಿಂದ 10ನೇ ತರಗತಿಯ ಶೇಕಡವಾರು ಫಲಿತಾಂಶ ಬಂದಿದೆ. ಈ ಒಂದು ಫಲಿತಾಂಶದಲ್ಲಿ ವಿಜಯನಗರ ಜಿಲ್ಲೆಯ ಫಲಿತಾಂಶ 67.62% ಫಲಿತಾಂಶ ಬಂದಿದ್ದು, 27ನೇ ಸ್ಥಾನದಲ್ಲಿದ್ವಿ ನಾವು ಹಿಂದಿನ ಬಾರಿ. ಈ ಬಾರಿ 19ನೇ ಸ್ಥಾನದಲ್ಲಿ ರಾಜ್ಯದಲ್ಲಿದ್ದೀವಿ. ಇದಕ್ಕೆ ಉತ್ತಮ ಪರಿಶ್ರಮವನ್ನು ನಮ್ಮ ಶಿಕ್ಷಣ ಇಲಾಖೆಯ ಎಲ್ಲ ಶಿಕ್ಷಕರು ಮತ್ತು ಎಲ್ಲ ಅಧಿಕಾರಿಗಳು, ಸಿಬ್ಬಂದಿಗಳು ತುಂಬ ಪ್ರಯತ್ನ ಮಾಡಿದ್ದಾರೆ. ಆ ಪ್ರಯತ್ನದಿಂದ ಇವತ್ತು ಒಳ್ಳೆಯ ಒಂದು ನಮಗೆ ಫಲಿತಾಂಶ ಬಂದಿದೆ. ಇನ್ನೂ ನಾವು ಮೊದಲ 10 ಜಾಗಗಳಲ್ಲಿ ಬರಬೇಕು ಅಂತ ನಮ್ಮ ನಿರೀಕ್ಷೆ ಇತ್ತು. ಈಗ ಹಿಂದಿನ ವರ್ಷಕ್ಕಿಂತ ಸುಮಾರು 8ನೇ ರ್ಯಾಂಕ್ಗಳನ್ನು ಜಿಗಿತಗೊಂಡು ನಾವು 19ನೇ ರ್ಯಾಂಕಿಗೆ ಬಂದಿದ್ದೀವಿ. ತಾಲೂಕು ವೈಸ್ ಎಷ್ಟಾಗಿದೆ ಅಂತ ನೋಡಿ ಎಲ್ಲಿ ನಾವು ಕ್ರಮ ಹೆಚ್ಚಿಗೆ ತೊಗೋಬೇಕು ಅನ್ನೋದನ್ನು ಈ ವರ್ಷದಲ್ಲಿ ಅದನ್ನು ಅಳವಡಿಸ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಶಿಕ್ಷಣ ಇಲಾಖೆ ಎಲ್ಲ ಶಿಕ್ಷಕರಿಗೂ, ಎಲ್ಲ ಶಿಕ್ಷಣ ಇಲಾಖೆ ಸಿಬ್ಬಂದಿಗೂ ಜಿಲ್ಲಾಡಳಿತ ಅಭಿನಂದನೆ ಸಲ್ಲಿಸುತ್ತೆ. HAMPI TIMES ಒಂದು ಪತ್ರಿಕೆ ಪ್ರತಿದಿನ 10ನೇ ತರಗತಿಯ ಪ್ರಶ್ನೆ ಪತ್ರಿಕೆಗಳ ಬಗ್ಗೆ ವಿವರವಾಗಿ ಚೆಲ್ಲಿತ್ತು, ಗಮನ ಸೆಳೆದಿತ್ತು. ಆ ಪತ್ರಿಕೆಗಳಲ್ಲಿ ಪ್ರತಿದಿನ ಬರ್ತಕ್ಕಂಥ ಪ್ರಶ್ನೆ ಪತ್ರಿಕೆಯನ್ನು ಹಲವಾರು ಶಾಲೆಯ ಮಕ್ಕಳು ಓದಿ ಅವ್ರಿಗೂ ಕೂಡ ತುಂಬ ಅನುಕೂಲವಾಗಿದೆ ಅಂತ ಆ ಶಿಕ್ಷಕರು ಮತ್ತು ಅವರ ಪಾಲಕರು, ಪೋಷಕರು ಕೂಡ ಅಭಿಪ್ರಾಯವನ್ನು ತಿಳಿಸಿದ್ದಾರೆ. ಅದೇ ರೀತಿ ಆ ಪತ್ರಿಕೆಯನ್ನು ಕೂಡ ಶಿಕ್ಷಣಕ್ಕೆ ಹೆಚ್ಚಿನ ಗಮನ ಕೊಟ್ಟಿದ್ದು ಅವರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳಿ ಅನುಭವವನ್ನು ಹಾರೈಸ್ತೇನೆ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಎನ್ ಇಂದುಶ್ರೀ ಅಂತ. ನಾನು 8ನೇ ಕ್ಲಾಸಿಂದ 10ನೇ ಕ್ಲಾಸ್ವರೆಗೂ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆ ಮಾಜಿ ಪುರಸಭೆಯಲ್ಲಿ ಓದಿದ್ದೇನೆ. ಅಲ್ಲಿ ನಮ್ಮ ಮುಖ್ಯೋಪಾಧ್ಯಾಯರಾದ ಪ್ರವೀಣಾ ಬಿ ಅಲಗಣಿ ಮೇಡಮ್ ಅವರು ಮತ್ತು ನಮ್ಮ SDMC ಸದಸ್ಯರು ಮತ್ತು BO sir ಅವರು, ನಮ್ಮೆಲ್ಲ ಮಿಸ್ಗಳು, ಸರ್ ಅವರು ಮತ್ತು HAMPI TIMES ಪತ್ರಿಕೆಯ ಸಂಪಾದಕರು ಎಲ್ಲರೂ ಸಹ ನಮ್ಗೆ ಹೆಚ್ಚು ಮಾರ್ಕ್ಸ್ ಬರೋಕ್ಕೆ ತುಂಬ ಪ್ರೋತ್ಸಾಹವನ್ನು ನೀಡಿದ್ದಾರೆ. ಅಷ್ಟೇ ಅಲ್ಲದೆ ವಿಷನ್ 625 ಮತ್ತು ಗ್ಯಾರಂಟಿ 625 ಅಂತ ಪ್ರೋಗ್ರಾಮ್ಗಳನ್ನು ಮಾಡಿ ನಾನೊಬ್ಬಳೇ ಅಲ್ಲದೆ ಇನ್ನು ಭಾಳ ಜನ ವಿದ್ಯಾರ್ಥಿಗಳು ಸಹ ಹೆಚ್ಚು ಅಂಕಗಳನ್ನು ಗಳಿಸೋ ಸಹಾಯ ಮಾಡಿದ್ದಾರೆ. ಮತ್ತು HAMPI TIMES ಅವರಿಂದ ಪ್ರತಿದಿನವೂ ನಮಗಾಗಿ 10ನೇ ಕ್ಲಾಸ್ ಅವರಿಗಂತಲೇ ಒಂದೊಂದು ಪುಟವನ್ನು ಕೊಡ್ತಿದ್ರು. ಅದರಲ್ಲಿಂದ ನಾವು ಇಂಪಾರ್ಟೆಂಟ್ ಪಾಯಿಂಟ್ಸ್ ಎಲ್ಲ ನೋಟ್ ಮಾಡ್ಕೊಂಡಿದ್ವಿ ಮತ್ತು ಎಕ್ಸಾಮಲ್ಲಿ ಅದು ತುಂಬ ಯೂಸ್ ಆಯಿತು. ಮತ್ತು ನಮ್ಮೆಲ್ಲ ಮಿಸ್ ಅವರು, ಸರ್ಗಳು ನಮ್ಗೆ ಯಾವುದೇ ಟೈಮಲ್ಲಿ ಡೌಟ್ ಬಂದರೂ ಫೋನ್ ಮಾಡಿದರೆ ಹಿಂದೆಲ್ಲ ಕ್ಲಿಯರ್ ಮಾಡ್ತಿದ್ರು. ಯಾರೂ ಸಹ ಬೈತಿರ್ಲಿಲ್ಲ, ಕೋಪ ಪಡ್ಕೊಂತಿರ್ಲಿಲ್ಲ. ಎಲ್ಲರೂ ಸಹ ನಮಗೆಲ್ಲ ಡೌಟ್ಗಳನ್ನ ಕ್ಲಿಯರ್ ಮಾಡಿ ಪ್ರತಿಯೊಂದು ವಿಷಯದ ಬಗ್ಗೆ ಡೀಟೇಲ್ ಆಗಿ ಹೇಳ್ಕೊಟ್ಟಿದ್ರು. ಮತ್ತು ನಮ್ಮ HM ಕೂಡ ನಮಗೆ ಒಳ್ಳೆ ಅಂಕ ತರಕ್ಕೆ ತುಂಬಾ ಹೆಲ್ಪ್ ಮಾಡಿದ್ದಾರೆ. ನಮ್ಮ BO sir ಅವರು ಸಹ ಭಾಳಷ್ಟು ಪ್ರೋಗ್ರಾಮ್ಗಳನ್ನು ಮಾಡಿ ನಮಗೆ ಹೆಚ್ಚು ಅಂಕಗಳನ್ನು ಪಡೆಯೋಕ್ಕೆ ಸಹಾಯ ಮಾಡಿದ್ದಾರೆ. ಇನ್ನೂ ಹೆಚ್ಚು ಅಂಕಗಳನ್ನು ಪಡಿತೀನಿ.
HAMPI TIMES ಪತ್ರಿಕೆಯ ಕ್ವಶನ್ ಪ್ರಶ್ನೋತ್ತರ ಸರಣಿ ವರ್ಷ ಪೂರ್ತಿ ನೀವು ಹೇಗೆ ಬಳಕೆ ಮಾಡ್ಕೊಂಡಿ ಅಂತಕ್ಕಂಥ, ಹೆಂಗೆ ಬಳಸ್ಕೊಂಡಿ?
HAMPI TIMES ಅವರಿಂದ ಅಂದರೆ ನಾವು ಜೂನಿಂದ ಹಿಡಿದು ಎಲ್ಲಿವರೆಗೂ ನಾವು ಎಕ್ಸಾಮ್ ಬರ್ದ್ವಲ್ಲ ಆ ಡೇಟ್ವರೆಗೂ ಸಹ ಪ್ರತಿಯೊಂದು ದಿನನೂ ಅವರು ನಮಗಾಗಿ ಅಂತ ಕೆಲವೊಂದು ಇಂಪಾರ್ಟೆಂಟ್ ಕ್ವಶನ್ಸ್ ಕೊಡ್ತಿದ್ರು. ಚಾಪ್ಟರ್ ವೈಸ್ ಕೂಡ ಇಂಪಾರ್ಟೆಂಟ್ ಕ್ವಶನ್ಸು, ಅದರಲ್ಲಿ ಟ್ವಿಸ್ಟ್ ಯಾವ ಥರ ಕೊಡ್ತಾರೆ, ಮತ್ತು ಮಾಡೆಲ್ ಪೇಪರ್ಸ್ಗಳಿಂದ ಕೂಡ ಕ್ವಶನ್ ವಿತ್ ಆನ್ಸರ್ ಕೊಡ್ತಿದ್ರು ನಮಗೆ. ಅದರಿಂದ ನಾವು ಬರೀ ಫೋನಲ್ಲಿ ಅಲ್ಲದೇನು ನಮ್ಮ HAMPI TIMES ಅವರಿಂದ ನಾವು ಇಂಪಾರ್ಟೆಂಟ್ ಕ್ವಶನ್ಸ್ ಮತ್ತು ಭಾಳಷ್ಟು ಅದರಲ್ಲಿಂದನೇ ಹೆಚ್ಚು ಕ್ವಶನ್ಸ್ಗಳು ಬಂದಿದ್ದಾವೆ. ಎಕ್ಸಾಮ್ ಟೈಮಲ್ಲಂತೂ ಹೆಚ್ಚು ಇನ್ನೂ ಅದಕ್ಕಿಂತಲೂ ಭಾಳಷ್ಟು ಯೂಸ್ಫುಲ್ ಆಗಿರ್ತಕ್ಕಂಥ ಕ್ವಶನ್ಸ್ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ HAMPI TIMES sir ಅವರು ಕೂಡ ನಮ್ಮ ಭಾಳಷ್ಟು ಪ್ರೋಗ್ರಾಮ್ಗಳಲ್ಲಿ ನಮಗೆಲ್ಲ ಸಹಾಯ ಮಾಡಿದ್ದಾರೆ. ಹೆಚ್ಚು ಅಂಕ ಪಡೀರಿ ಅಂತ ನಮ್ಗೆ ಇನ್ನೂ ಹುಮ್ಮಸ್ಸನ್ನು ತುಂಬಿಕೊಟ್ಟಿದ್ದಾರೆ. ಅವರ ಪೇಪರಲ್ಲಿರೋ ಟಾಪಿಕ್ಸ್ ಕೂಡ ಬರೀ ನಮಗೆ ಓದಿಗಷ್ಟೇ ಅಲ್ಲದೆ ನಮ್ಮೆಲ್ಲ ವಿದ್ಯಾರ್ಥಿಗಳಿಗೂ ಸಹ ತುಂಬ ತುಂಬ ಪ್ರೇರಕವಾಗಿದ್ದಾವೆ. ಅದರಿಂದ ನಾನಷ್ಟೇ ಅಲ್ಲದೆ ಭಾಳ ಜನ ವಿದ್ಯಾರ್ಥಿಗಳು ಸಹ ತುಂಬ ಯೂಸ್ ಅನ್ನ ಪಡೆದುಕೊಂಡಿದ್ರು. ಗ್ಯಾರಂಟಿ 625 ಅಂತ ಒಂದು ಪ್ರೋಗ್ರಾಮ್ ಮಾಡಿದ್ರು. ಅಲ್ಲಿ ಅಂದರೆ ಬರೀ ಬೇರೆ ಬೇರೆ ಸ್ಕೂಲಿಂದಲೂ ಹೆಚ್ಚೆಚ್ಚು ಅಂಕ ಪಡ್ಕೊಂಡಿರೋರೆಲ್ಲ ಬಂದಿದ್ರು. ಮಹಿಳಾ ಸಮಾಜ ಸ್ಕೂಲಲ್ಲಿ ಆ ಪ್ರೋಗ್ರಾಮನ್ನು ನಡೆಸಿದ್ರು. ಅಲ್ಲಿ ಆ ಪ್ರೋಗ್ರಾಮಲ್ಲಿ ನನಗೇನು ಗೊತ್ತಾಯ್ತಂತಂದ್ರೆ ನಾವಷ್ಟೇ ಇಲ್ಲ, ಇನ್ನು ನಮ್ಮ ಸುತ್ತಮುತ್ತ ಕೂಡ ಭಾಳಷ್ಟು ಜನ ನಮ್ಗಿಂತನೂ ಚೆನ್ನಾಗಿ ಓದ್ತಾರೆ, ಅವ್ರಿಗಿಂತನೂ ನಾವು ಚೆನ್ನಾಗಿ ಓದ್ಬೇಕಂತ ನಾನು ಆ ಪ್ರೋಗ್ರಾಮಲ್ಲಿ ಒಂದು ತಿಳ್ಕೊಂಡೆ. ಮತ್ತು ಎಕ್ಸಾಮಲ್ಲಿ ನಾವು ಯಾವ್ಯಾವ ಥರ ಬರಿಬೇಕು, ಅಲ್ಲಿ ಪೆನ್ಸಿಲನ್ನು ಯಾವಾಗ ಯೂಸ್ ಮಾಡಬೇಕು, ಪ್ರತಿ ಅಲ್ಲಿ ಕಾಟ್ ಮಾಡಬಾರ್ದು, ಮತ್ತು ನೀಟಾಗಿ ಆನ್ಸರ್ ಶೀಟ್ ಇಟ್ಕೊಬೇಕು, ಅಲ್ಲಿ ಆನ್ಸರ್ ಬರೆಯುವಾಗ ಯಾವ್ಯಾವು ನಾವು ಇಂಪಾರ್ಟೆಂಟ್ ಪಾಯಿಂಟ್ಸು, ಕೀ ಪಾಯಿಂಟ್ಸನ್ನು ಅಂಡರ್ಲೈನ್ ಮಾಡಬೇಕು, ಈ ಥರ ಪ್ರತಿಯೊಂದು ವಿಷಯನೂ ಕೂಡ ನಮಗೆ ನಮ್ಮ ಮಿಸ್ ಅವರಾಗಿರ್ಬೋದು ಭಾಳಷ್ಟು ಪ್ರೋಗ್ರಾಮ್ಗಳಲ್ಲಿ ಹೆಚ್ಚಾಗಿ ಹೇಳ್ಕೊಟ್ಟಿದ್ದಾರೆ. ಮತ್ತು ರಿಸೋರ್ಸ್ ಗ್ರೂಪನ್ನು ಮಾಡಿದ್ರು. ಅದರಿಂದಂತೆ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಸಂಪನ್ಮೂಲ ವ್ಯಕ್ತಿಗಳಿಂದ ವಾಟ್ಸಪ್ ಗ್ರೂಪನ್ನು ಮಾಡಿಸಿದ್ರು. ಅದರಿಂದ ಏನಂದರೆ ನಮಗೆ ಹೆಚ್ಚು ಡೌಟ್ಗಳು ಬಂದರೆ ಆ ಗ್ರೂಪಲ್ಲಿ ಇವಾಗ ಹಾಕಿದಂದ್ರೆ ನೆಕ್ಸ್ಟು ಸ್ವಲ್ಪ ಕ್ಷಣಗಳಲ್ಲೇ ನಮ್ಗೆ ಅದಕ್ಕೆ ಆನ್ಸರ್ ಸಿಕ್ಬಿಡ್ತಿತ್ತು. ಮತ್ತು ಅದನ್ನು ಕ್ಲಿಯರ್ ಆಗಿಲ್ಲ ಅಂದರೆ ಫೋನ್ ಮಾಡಿ ಕೇಳಿದರೆ ಇನ್ನೂ ಡೀಟೇಲ್ ಆಗಿ ನಮ್ಗೆ ಹೇಳ್ಕೊಡ್ತಿದ್ರು. ಇದರಿಂದ ಒಂದು ಕೂಡ ಡೌಟ್ಗಳೇ ಉಳಿಲಾರ್ದಂಗೆ ಪ್ರತಿಯೊಂದು ಕ್ಲಿಯರ್ ಮಾಡ್ಕೊಂತ ಎಲ್ಲ ಆನ್ಸರ್ಗಳಿಗೂ ನಾವು, ಎಲ್ಲ ಕ್ವಶನ್ಗಳಿಗೂ ನಾವು ಆನ್ಸರ್ ಮಾಡ್ಬೋದು ಅಂತ ನಮ್ಮಲ್ಲಿ ಒಂದು ಭರವಸೆಯನ್ನ ಮೂಡ್ಸೋಕ್ಕೆ ಸಹಾಯ ಮಾಡಿದ್ರು.
ಈಗ ಮುಂದೆ ಬರ್ತಕ್ಕಂಥ 9ನೇ ಕ್ಲಾಸ್ ಪಾಸ್ ಆಗಿ ಬಂದು 10ನೇ ಕ್ಲಾಸಿಗೆ ಬರ್ತದೆ ನಿಮ್ಮ ತಂಗಿಯವರೆಲ್ಲರೂ, ಅವರಿಗೆಲ್ಲ ಏನು ಹೇಳಕ್ ಬಯಸ್ತೀರಿ ನೀವು? ಹೇಗೆ ಓದ್ಬೇಕಂತ ಹೇಳಕ್ ಬಯಸ್ತೀರಿ?
ಇವಾಗ ನೆಕ್ಸ್ಟು ಓದ್ಬೇಕಂತಂದ್ರೆ ಇವಾಗ ಓದಕ್ಕಂತೂ ಭಾಳನೇ ಆಪರ್ಚುನಿಟೀಸ್ ಭಾಳ ಇದ್ದಾವೆ. ಅಂತಂದರೆ ನ್ಯೂಸ್ ಪೇಪರಲ್ಲಿ ಆಗಿರ್ಬೋದು, ಫೋನಲ್ಲಿ ಆಗಿರ್ಬೋದು, ಅದಕ್ಕಿಂತ ಹೆಚ್ಚಾಗಿ ನಮ್ಮ ಟೀಚರ್ಸ್ ಇದ್ದಾರೆ. ಪ್ರತಿಯೊಂದು ವಿಷಯನೂ ನೀಟಾಗಿ ತಿಳ್ಕೊಳ್ಳಿ, ಯಾವುದು ಕೂಡ ಡೌಟ್ಸನ್ನು ಉಳಿಸ್ಕೋಬಾರ್ದು. ಮತ್ತು ಇವತ್ತು ಪಾಠ ಮಾಡಿದ್ದನ್ನು ಇವತ್ತೇ ಓದ್ಕೊಂಡ್ಬಿಡ್ಬೇಕು, ಅದನ್ನ ನಾಳೆ ಓದೋಣ ಅಂತ ಪೆಂಡಿಂಗ್ ಇಟ್ಕೋಬಾರ್ದು. ಒಂದು ಟೈಮ್ ಟೇಬಲ್ ಹಾಕೋಬೇಕು, ಡೈಲಿನೂ ಆ ಟೈಮ್ ಟೇಬಲ್ನ ಫಾಲೋ ಮಾಡ್ಕೊಂತ ಕರೆಕ್ಟಾಗಿ ನೀಟಾಗಿ ಓದ್ಕೊಂತ ಬರಬೇಕು. ಟೈಮ್ ವೇಸ್ಟ್ ಮಾಡ್ಲಾರ್ದಂಗೆ. ಮತ್ತು ಹೆಚ್ಚಾಗಿ ಮೊಬೈಲನ್ನು ಬಳಸಬಾರ್ದು. ಮೊಬೈಲ್ ಬಳಸೋದ್ರಿಂದ ಅವ್ರದ್ದು ಏನಾಗುತ್ತೆ ಅಂದರೆ ಓದೋ ಕಡೆಯಿಂದ ಅವ್ರ ಗಮನನ ಬೇರೆ ಕಡೆನ ತಗೊಂಡೋಗುತ್ತೆ. ಹಾಗಾಗಿ ಮೊಬೈಲ್ನ ಹೆಚ್ಚಾಗಿ ಬಳಸದೇನೆ ಬರೀ ಬುಕ್ಕಲ್ಲಿ ತಮ್ಮ ಒಂದು ಕಾನ್ಸಂಟ್ರೇಟನ್ನು ಫುಲ್ ಅದ್ರ ಕಡೆನೇ ಇಡಬೇಕು. ಅದರಿಂದ ಏನಾಗುತ್ತೆ, ಒಳ್ಳೆ ಅಂಕಗಳನ್ನು ನಾವು ಪಡ್ಕೋಬೋದು. ಮತ್ತು ಅವರು ನಮ್ಮ ತಂಗಿಯರಿಗೆ ನಾನೇನು ಹೇಳ್ತೀನಿ ಅಂತಂದರೆ, ಅವ್ರಿಗೆ ತುಂಬಾನೇ ಅವಕಾಶಗಳಿದ್ದಾವೆ. ಆರಾಮ್ ಮಾರ್ಕ್ಸ್ ಯಾವ ಥರ ತಗೋಬೋದು ಅಂತಂದರೆ, ಅದನ್ನು ಒಂದು ಮಾರ್ಕ್ಸ್ ಕೂಡ ಕಟ್ ಮಾಡಬಾರ್ದು, ಹಂಗೆ ಮಾರ್ಕ್ಸ್ ತಗೋಬೋದು. ಮತ್ತು ಅಷ್ಟೇ ಒಳ್ಳೆ ಟೀಚರ್ಸ್ ಇದ್ದಾರೆ, ಎಲ್ಲಾನು ಉಪಕರಣಗಳೆಲ್ಲ ಚೆನ್ನಾಗಿದ್ದಾವೆ. ಹಂಗಾಗಿ ಅವರು ತಮ್ಮ ಸಮಯವನ್ನು ವೇಸ್ಟ್ ಮಾಡ್ಕೋಬಾರ್ದು. ಫಸ್ಟ್ ಅವ್ರು ತಮ್ಮಲ್ಲಿ ತಾವು ತುಂಬ್ಕೋಬೇಕು, ನಾನು ಒಳ್ಳೆ ಮಾರ್ಕ್ಸ್ ತೆಗಿಬೇಕು ಅಂತ ಅವರಲ್ಲಿ ಆ ಮನೋಭಾವನೆ ಬಂದರೆ ಯಾರು ತಡೆಯೋಕ್ಕಾಗಂಗಿಲ್ಲ. ಅದಕ್ಕೆ ಫಸ್ಟ್ ತಮ್ಮಲ್ಲಿ ತಾವು ಆ ಮನೋಭಾವನೆಯನ್ನು ಬೆಳೆಸ್ಕೊಬೇಕು. ಆಮೇಲೆ ಅವರು ಒಂದೊಂದು ಹೆಜ್ಜೆಯನ್ನ ತಂದ್ಕೋಬೇಕು. ನಾವು ಎಲ್ಲಿ ವೀಕ್ ಇದೀವಿ, ಯಾವ ಸಬ್ಜೆಕ್ಟಲ್ಲಿ ವೀಕ್ ಇದೀವೋ ಅದಕ್ಕೆ ಹೆಚ್ಚು ಇಂಪಾರ್ಟೆನ್ಸನ್ನು ಕೊಡಬೇಕು. ನಮಗೆಲ್ಲ ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೆ ಅದನ್ನೇ ಭಾಳ ಹೆಚ್ಚಾಗಿ ಓದೋದಲ್ಲ, ಈ ಸಬ್ಜೆಕ್ಟ್ ನನ್ಗೆ ಬರೋದಿಲ್ಲ ಅಂತಂದ್ರೆ ಅದನ್ನೇ ಭಾಳ ಓದಬೇಕು. ಅದನ್ನ ಎಷ್ಟು ಓದ್ಬೇಕಂತಂದ್ರೆ ಅದು ಬರೋವರೆಗೂ ರಾತ್ರಿ ನಿದ್ದೆಲಿ ಎದ್ದಿಸಿ ಅದ್ರ ಬಗ್ಗೆ ಕೇಳಿದ್ರೆ ಅಷ್ಟು ಹೇಳ್ಬಿಡ್ಬೇಕು, ಅಷ್ಟು ನೀಟಾಗಿ ಕಲ್ತ್ಕೊಂಡಿರ್ಬೇಕು. ಅಂದರೆ ಪ್ರತಿಯೊಂದು ವಿಷಯನೂ ತಿಳ್ಕೊಂಡಿರ್ಬೇಕು. ಮತ್ತು ಸೈನ್ಸು, ಸೋಷಿಯಲಲ್ಲಿ ಮತ್ತು ಹಿಂದಿ ಆ ಥರ ವಿಷಯಗಳಲ್ಲಿ ಪ್ರತಿಯೊಂದು ಲೈನ್ ಬೈ ಲೈನ್ ಓದ್ಕೊಂತ ಹೋಗ್ಬೇಕು. ಪ್ರತಿಯೊಂದು ಲೈನಲ್ಲಿರೋ important words, keywords, tough difficult ಆಗಿರೋ ವರ್ಡ್ಸು ಪ್ರತಿಯೊಂದನ್ನು ಅಂಡರ್ಲೈನ್ ಮಾಡ್ಕೊಂತ ಎಲ್ಲ ವಿಷಯನೂ ಬಿಡಬಾರ್ದು, ಒಂದು ಲೈನ್ ಕೂಡ ಬಿಡಬಾರ್ದು. ಎದಕ್ಕಂತಂದ್ರೆ ಆ್ಯನ್ಯುವಲ್ ಎಕ್ಸಾಮಲ್ಲಿ ಯಾವ ಲೈನಿಂದ ಯಾವ ಕ್ವಶನ್ ಹೆಂಗೆ ತೆಗಿತಾರೆ ಗೊತ್ತಿರಲ್ಲ. ಹಂಗಾಗಿ ಫಸ್ಟ್ ಟೆಕ್ಸ್ಟ್ ಬುಕ್ಕಲ್ಲಿರೋ ಫಸ್ಟ್ ಲೈನಿಂದ ಲಾಸ್ಟ್ ಎಂಡಲ್ಲಿರೋ ಕೊನೆ ಲೈನ್ವರೆಗೂ ಅಷ್ಟು ನೀಟಾಗಿ ಓದ್ಕೊಂಡ್ಬಿಡ್ಬೇಕು. ಒಂದು ಲೈನ್ ಬಿಟ್ಟಿರಬಾರ್ದು ಅದರಲ್ಲಿ, ಎಲ್ಲ ಅಷ್ಟು ನೀಟಾಗಿ ಓದ್ಕೊಂಡಿರ್ಬೇಕು. ಅಷ್ಟೇ ಅಲ್ಲದೆ ಮತ್ತೆ ಕನ್ನಡ ವಿಷಯಕ್ಕೆ ಬಂದರೆ ಅಲ್ಲಿ ಟೈಮ್ ನೀಟಾಗಿ ಮ್ಯಾನೇಜ್ ಮಾಡೋದು ಕಲಿಬೇಕು. ಹ್ಯಾಂಡ್ ರೈಟಿಂಗ್ ಎಷ್ಟು ಸಾಧ್ಯ ಆದರೆ ಅಷ್ಟು ಫಾಸ್ಟ್ ಮಾಡ್ಕೊಬೇಕು. ಯಾಕಂದರೆ ಅಲ್ಲಿ ಆ್ಯನ್ಯುವಲ್ ಎಕ್ಸಾಮಲ್ಲಿ ಎಷ್ಟು ಫಾಸ್ಟಾಗಿ ಬರೆದ್ರು ಕೂಡ ಇನ್ನೂ ಟೈಮ್ ಕಡಿಮೆನೇ ಐತೆ ಅಂತ ಅನಿಸ್ತೈತಿ. ಒಂದು ತಾಸು ಮುಂಚೆ ಕುತ್ಕೊಂಡು ಎಲ್ಲ ಆನ್ಸರ್ ಚೆಕ್ ಮಾಡ್ಕೊಂತಿದ್ರು ಇನ್ನೂ ನೋಡ್ಕೋಬೇಕಿತ್ತೇನೋ ಅಂತ ಒಂದು ಫೀಲಿಂಗ್ ಬರ್ತೈತಿ. ಅದಕ್ಕೆ ಹ್ಯಾಂಡ್ ರೈಟಿಂಗ್ನ ಭಾಳ ಅಂದ್ರೆ ಭಾಳ ಫಾಸ್ಟ್ ಮಾಡ್ಕೊಬೇಕು. ಹ್ಯಾಂಡ್ ರೈಟಿಂಗ್ ಫಾಸ್ಟ್ ಮಾಡ್ಕೊಂಡು ಅದನ್ನು ನೀಟಾಗಿ ಕೂಡ ಮಾಡ್ಕೊಬೇಕು. ಮತ್ತು ಅವರು ಕಾನ್ಸಂಟ್ರೇಟ್ ಕೊಟ್ಟು ದಿನ ಮತ್ತೆ ಒಂದು 15 ಮಿನಿಟ್ಸ್ ಮಿನಿಮಮ್ ಆದರೂ ಕೂಡ ಧ್ಯಾನ ಮಾಡಬೇಕು. ಅದರಿಂದ ಕಾನ್ಸಂಟ್ರೇಷನ್ ಪವರ್ ಭಾಳ ಹೆಚ್ಚಾಗುತ್ತೆ. ಮತ್ತು ಹಂಗಾಗಿ ಅವರು ದಿನಕ್ಕೆ ಭಾಳನೂ ಓದ್ಕೊಬೋದು. ಇಷ್ಟ ಹೇಳ್ತಾ ನನ್ನ ಮಾತು.
Thank you.
ನಮಸ್ಕಾರ, ನನ್ನ ಹೆಸರು ಎಂ ಚನ್ನಬಸಪ್ಪ ಅಂತ ಹೇಳಿ. ಮಾರ್ಚ್ 31ರವರೆಗೆ ಹೊಸಪೇಟೆ ತಾಲೂಕಿನಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಯಾಗಿ ಕೆಲಸ ಮಾಡಿದ್ದೀನಿ. ನಾನು ಕೆಲಸ ಮಾಡಿದ ಅವಧಿಯೊಳಗೆ ಅಂದರೆ 24-25ನೇ ಸಾಲಿಗೆ ಹೊಸಪೇಟೆ ತಾಲೂಕಿನಲ್ಲಿ ನಾವು ಜೂನ್ ಆರಂಭದಿಂದ ಅನೇಕ ಕಾರ್ಯತಂತ್ರಗಳನ್ನು ಫಲಿತಾಂಶ ಉತ್ತಮಪಡಿಸಲಿಕ್ಕೆ ಹಾಕ್ಕೊಂಡಿದ್ದೀವಿ. ಅದರಲ್ಲಿ ವಿಶೇಷವಾಗಿ ಇವತ್ತು ಇಂದುಶ್ರೀ 98% ಅಂಕಗಳನ್ನು ಪ್ರತಿಶತ ತೆಗೆಯೋದ್ರ ಮುಖಾಂತರ ನಮ್ಮ ತಾಲೂಕಿಗೆ ಕೀರ್ತಿಯನ್ನು ತಂದಾಳೆ. ಅವ್ರ ತಂದೆ ತಾಯಿಗೂ ಸಹಿತ ಹೆಮ್ಮೆಯನ್ನು ತಂದಿದ್ದಾಳೆ ಮತ್ತು ಅವ್ರು ಕಲಿಸಿರ್ತಕ್ಕಂಥ ಗುರುಗಳಿಗೂ ನಮ್ಮ ತಾಲೂಕಾ ಆಡಳಿತಕ್ಕೂ ಶಿಕ್ಷಣ ಇಲಾಖೆಗೂ ಎಲ್ಲರಿಗೂ ಹೆಮ್ಮೆ ತರುವಂಥ ವಿಚಾರ. ಈ ವರ್ಷ ನಾವು ಇಂತಹ ಮಕ್ಕಳನ್ನ ತಯಾರು ಮಾಡೋದಕ್ಕೋಸ್ಕರವಾಗಿಯೇ ಮಾನ್ಯ ಶಾಸಕರಾಗಿರ್ತಕ್ಕಂಥ ಗವಿಯಪ್ಪ ಸಾಹೇಬರು, ಹಾಗೆ ಮಾನ್ಯ ಜಿಲ್ಲಾಧಿಕಾರಿಗಳಿರ್ತಕ್ಕಂಥ MS Diwakar ಸಾಹೇಬರು, ಹಾಗೆ ನಮ್ಮ CEO ಆಗಿರ್ತಕ್ಕಂಥ ಅಕ್ರಮ್ ಪಾಷಾ ಸಾಹೇಬರು, ಎಲ್ಲರೂ ಇದು ಈ ವರ್ಷದ ಫಲಿತಾಂಶವನ್ನು ಉತ್ತಮಪಡಿಸಲಿಕ್ಕೆ ಕಾರ್ಯತಂತ್ರಗಳನ್ನು ರೂಪಿಸಲಿಕ್ಕೆ ಮಾರ್ಗದರ್ಶನ ಮಾಡಿದರು. ಹಾಗಾಗಿ ನಾವು ವಿಷನ್ 625 ಮತ್ತು ಗ್ಯಾರಂಟಿ 625 ಹಾಗೂ 100% ರಿಸಲ್ಟ್ ಹೀಗೆ ಹಲವಾರು ಕಾರ್ಯತಂತ್ರಗಳ ಮುಖಾಂತರವಾಗಿ ಈ ರೀತಿ ಇರುವಂತಹ ಮಕ್ಕಳ ಸುಮಾರು 150ರಿಂದ 200 ಮಕ್ಕಳಿಗೆ ವಿಶೇಷ ತರಬೇತಿಯನ್ನು ಕೊಟ್ಟಿದ್ವಿ. ಈ ವಿಶೇಷ ತರಬೇತಿ ಒಳಗೆ ಬೇರೆ ಬೇರೆ ಎಲ್ಲ ನಮ್ಮ ಶಿಕ್ಷಕ ಬಂಧುಗಳು, ಸಂಪನ್ಮೂಲ ಶಿಕ್ಷಕರು ಸುಮಾರು ಒಂದು 500-600 ಮಕ್ಕಳಿಗೆ ಅವರೊಂದು ವಾಟ್ಸಪ್ ಗ್ರೂಪ್ ಮಾಡೋದ್ರ ಮುಖಾಂತರವಾಗಿ ಪ್ರತಿದಿನ ಮಾರ್ಗದರ್ಶನ ಮಾಡ್ತಿದ್ರು. ಈ ಮಾರ್ಗದರ್ಶನದಿಂದ ಈ ಮಕ್ಕಳು ಓದುವ ರೀತಿ ಮತ್ತು ಅವರು ಬರೆಯುವಂತಹ ಅಂಕಗಳನ್ನು ಪಡೆಯುವಂತಹ ತಂತ್ರಗಾರಿಕೆ ಇವನ್ನೆಲ್ಲವನ್ನು ಅಳವಡಿಸ್ಕೊಳ್ಳಿಕ್ಕೆ ಸಾಧ್ಯ ಆಯಿತು. ಇದ್ರ ಜೊತೆಗೆ ನಾವು ಇನ್ನೂ ಒಂದು ವಿಷಯ ಹೇಳ್ಬೇಕಂದ್ರೆ, ನಾವು HAMPI TIMES ವತಿಯಿಂದ ಮಕ್ಕಳಿಗೆ ಪ್ರತಿ ವಾರ ವಿಜ್ಞಾನ ಸ್ಪರ್ಧೆಗಳನ್ನು ಇಡ್ತಿದ್ವಿ. ಆ ವಿಜ್ಞಾನ ಸ್ಪರ್ಧೆಗಳೊಳಗೆ ಎಲ್ಲ ಮಕ್ಕಳು ಭಾಗವಹಿಸೋಕ್ಕೆ ನಾವು ಪ್ರಯತ್ನ ಮಾಡಿದ್ವಿ. ಪ್ರತಿ ಶಾಲೆ ಒಳಗೆ 10ರಿಂದ 20 ಮಕ್ಕಳು ಭಾಗವಹಿಸಿದ್ರು. ಆಮೇಲೆ ಆ ಭಾಗವಹಿಸಿರ್ತಕ್ಕಂಥ ಮಕ್ಕಳಲ್ಲಿ ಸುಮಾರು 4ರಿಂದ 5 ವಾರಕ್ಕ ಕಂಟಿನ್ಯೂ ಆಗಿ ನಮ್ಮ ಹೊಸಪೇಟೆ ತಾಲೂಕಿನ ಮಕ್ಕಳೇ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನವನ್ನು ಪಡೀಲಿಕ್ಕತ್ತಿದ್ರು. ಹಾಗೆ ಸಮಾಜ ವಿಜ್ಞಾನ ವಿಷಯದಲ್ಲಿ ಸಹಿತ ಇಂತಹ ಒಂದು ಸ್ಪರ್ಧೆಗಳನ್ನು ಏರ್ಪಡಿಸ್ತಿದ್ವಿ. ಅಲ್ಲಿ ಸಹಿತ ನಮ್ಮ ಹೊಸಪೇಟೆ ತಾಲೂಕಿನ ಮಕ್ಕಳೇ ಹೆಚ್ಚು ಭಾಗವಹಿಸಲಿಕ್ಕೆ ಮತ್ತು ಹೆಚ್ಚು ಸ್ಥಾನಗಳನ್ನು ಪಡೀಲಿಕ್ಕೆ ಸಾಧ್ಯ ಆಯಿತು. ಇದು ಹೇಗಾಗ್ತದೆ ಅಂದರೆ, ಮಕ್ಕಳು ಅವರು ಆ ಸ್ಪರ್ಧೆಯಲ್ಲಿ ಭಾಗವಹಿಸಿ ಅವ್ರ ಫೋಟೋಗಳು ಪತ್ರಿಕೆಯಲ್ಲಿ ಬಂದ ತಕ್ಷಣ ಅವರಿಗೆ ಓದಬೇಕನ್ನುವಂಥ ಮನಸ್ಸು ಇನ್ನೂ ಜಾಸ್ತಿ ಆಗ್ತದೆ, ಶ್ರಮ ಪಡಬೇಕನ್ನುವಂಥ ಮನೋಭಾವನೆ ಜಾಸ್ತಿ ಆಗ್ತದೆ. ಇದೆಲ್ಲವನ್ನೂ ನೋಡಿ ಬೇರೆ ಬೇರೆ ಮಕ್ಕಳು, ಬೇರೆ ಬೇರೆ ಶಿಕ್ಷಕರು ಸಹಿತ ನಮ್ಮ ಶಾಲೆಯ ಮಕ್ಕಳು ಫಸ್ಟ್ ಬಂದಿದ್ದಾರೆ, ಮುಂದಿನ ಶಾಲೆ ನಮ್ಮ ಶಾಲೆ ಮಕ್ಕಳು ಬರಬೇಕನ್ನುವಂಥ ಅವರು ಸಹಿತ ಶ್ರಮವನ್ನು ಹೆಚ್ಚು ಹಾಕಲಿಕ್ಕೆ ಸಾಧ್ಯ ಆಯಿತು. ಹಾಗಾಗಿ ನಾವು ಹಿಂದಿನ ವರ್ಷ ಏನು ಫಲಿತಾಂಶ ಪಡೆದಿದ್ವು ಅದಕ್ಕಿಂತ 8% ಅಷ್ಟು ಈ ವರ್ಷ ಫಲಿತಾಂಶವನ್ನು ತಾಲೂಕು ಮಟ್ಟದಲ್ಲಿ ಪಡೆದಿದ್ದೇವೆ. ಇವತ್ತು ನಮ್ಮ ಹೊಸಪೇಟೆ ತಾಲೂಕಿನ ಫಲಿತಾಂಶ ಜಾಸ್ತಿ ಆಗಿದ್ದರಿಂದ ನಾವು ಜಿಲ್ಲಾ ಮಟ್ಟದಲ್ಲಿ 27ನೇ ಸ್ಥಾನದಿಂದ 18ನೇ ಸ್ಥಾನಕ್ಕೆ ನಾವು ಮತ್ತೆ ಏರ್ಲಿಕ್ಕೆ ಸಾಧ್ಯ ಆಯಿತು. ಇದೆಲ್ಲವೂ ನಮ್ಮ ಮಕ್ಕಳು ಮಾಡಿರ್ತಕ್ಕಂಥ ಸಾಧನೆ. ಇಂದುಶ್ರೀ ಅಂತ ಮಕ್ಕಳು ಬಹಳಷ್ಟು ನಮ್ಮ ತಾಲೂಕಿನಲ್ಲಿ ಇದ್ದಾವೆ. ಈ ಸುಮಾರು ಬರೀ ಇದು ಅದು ಒಂದೇ ಶಾಲೆ ಒಳಗೆ 9 ಮಕ್ಕಳು ಬಿಟ್ಟಂದ್ರೆ ಉಳಿದಿರ್ತಕ್ಕಂಥ ಎಷ್ಟು 80% ಮಕ್ಕಳೆಲ್ಲ ಡಿಸ್ಟಿಂಕ್ಷನ್ ಬಂದಿದ್ದಾವೆ. ಒಂದು 15-20 ಮಕ್ಕಳು ಫಸ್ಟ್ ಕ್ಲಾಸ್ ಬಂದಿದ್ದಾವೆ. ಹೀಗೆ ಎಲ್ಲ ಶಾಲೆಗಳೊಳಗೂ ಈ ರೀತಿ ಬದಲಾವಣೆ ಆಗಿದೆ. ಅದರಲ್ಲಿ ಸರ್ಕಾರಿ ಶಾಲೆಗಳು ಈ ವರ್ಷ ಈ ರೀತಿ ಅಧಿಕ ಅಂಕಗಳನ್ನು ಪಡೆದಿರ್ತಕ್ಕಂಥ ಮಕ್ಕಳಿದ್ದಾರೆ. ಈಗ 624 ತೆಗೆದಿರ್ತಕ್ಕಂಥವ್ರು ಆಗಿರ್ಬೋದು, 612 ಆಗಿರ್ಬೋದು, 13 ಆಗಿರ್ಬೋದು, 20 ಆಗಿರ್ಬೋದು, 621 ಆಗಿರ್ಬೋದು. ಇವೆಲ್ಲವಕ್ಕೂ ನಾವು ವಿಷನ್ 625 ಮತ್ತು ಗ್ಯಾರಂಟಿ 625 ಅನ್ನುವಂಥ ಒಂದು ಕಾರ್ಯಕ್ರಮ ನಾವು ಸುಮಾರು ಒಂದು ತಿಂಗಳು ಇದನ್ನ ಎಕ್ಸಸೈಸ್ ಮಾಡೋದಕ್ಕೆ ಬಹಳ ಅನುಕೂಲ ಆಯ್ತು ಅಂತ ನಾನು ಭಾವಿಸ್ತೇನೆ. ನಾವು ಇವತ್ತು ಎಲ್ಲ ಇಂದುಶ್ರೀ ಅವರ ಮನೆಯಲ್ಲಿದ್ದೇವೆ. ಬಹುಶಃ ನೋಡ್ರಿ, ಅತ್ಯಂತ ಬಡ ಕುಟುಂಬ ಇದು. ಇವೆಲ್ಲ ಶೀಟಿನ ಮನೆ, ಇದೆಲ್ಲ ಎಲ್ಲ ಮೆಸ್ ಆಗಿರ್ತಕ್ಕಂಥ ಇದು ಗೋಡೆಗಳು, ಇವುಗಳ ಮಧ್ಯೆ ಏನೂ ಅವಕಾಶಗಳಿಲ್ಲ ಮತ್ತು ಏನೂ ಸೌಲಭ್ಯಗಳಿಲ್ಲ ಮನೆಯೊಳಗೆ. ಅಂಥದ್ರಲ್ಲಿ ಬಾಡಿಗೆ ಮನೆ, ಚಿಕ್ಕ ಮನೆಯೊಳಗೆ ಮೂರು ಮಂದಿ ಹೆಣ್ಮಕ್ಳು ಅವರಿಗೆ, ತಂದೆ ತಾಯಿಗೆ. ಆ ಮೂರು ಮಕ್ಕಳು ಎಲ್ಲವೂ ಒಂದಕ್ಕಿಂತ ಒಂದು ಅತ್ಯುತ್ತಮವಾಗಿರ್ತಕ್ಕಂತಹ ಏನು ವಿದ್ಯಾಭ್ಯಾಸ ಮಾಡ್ತಾರೆ ಮತ್ತು ಪ್ರತಿಭಾನ್ವಿತರಾಗಿರೋದಂತ ಮಾತನ್ನ ಹೇಳಿಕೆ ನನಗೆ ಸಂತೋಷ ಆಗ್ತದೆ. ಅವ್ರ ತಂದೆ ತಾಯಿ ಇಂಥ ಮಕ್ಕಳು ಹೆತ್ತದಕ್ಕೆ ಅವರು ಸಹಿತ ಧನ್ಯರು ಅಂತ ನಾನು ಭಾವಿಸ್ತೇನೆ. ಮತ್ತು ಈ ಒಂದು ಶ್ರಮದೊಳಗೆ ನಮ್ಮೆಲ್ಲ ತಾಲೂಕು ಮಟ್ಟ ಮತ್ತು ಜಿಲ್ಲಾ ಮಟ್ಟ ಮತ್ತು ನಮ್ಮ ಶಾಸಕರ ಶ್ರಮ ಸಹಿತ ಇದೆ, ಅವ್ರ ಪಾಲಕರದಿದೆ, ಅವ್ರ SDMC ಅವರು ಮತ್ತು ಅವ್ರ ಹೆಡ್ ಮಾಸ್ಟರ್, ಅವ್ರ ಶಿಕ್ಷಕರದ್ದು ಎಲ್ಲರದು ಇದೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತಕ್ಕಂಥ ನಿಮಗೆ ಧನ್ಯವಾದ ಹೇಳಿ.
ಶೇಖರ್ ಹೊರಪೇಟೆ, ಪ್ರಭಾರಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಹೊಸಪೇಟೆ. ಬಹುಶಃ ಹೊಸಪೇಟೆನಲ್ಲಿ ಈ ಹಿಂದೆಲ್ಲ ಒಂದು ಹಂತದಲ್ಲಿ ಸಾಧನೆಯನ್ನು ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿದ್ದರು. ಆದರೆ ಈ ಬಾರಿ ಪರೀಕ್ಷೆ ನಡೆಸಿರ್ತಕ್ಕಂತಹ ಪ್ರಕ್ರಿಯೆಗಳನ್ನು ಗಮನಿಸಿದರೆ ಅತ್ಯಂತ ಪ್ರಾಮಾಣಿಕವಾಗಿ ಬಹಳ ಉತ್ತಮವಾಗಿ ಪರೀಕ್ಷೆ ನಡೆಸಿದರು. ಸೊ ಇದಕ್ಕೆ ನಮ್ಮ ಡಾಕ್ಟರ್ ಆಕಾಶ್, ನಮ್ಮ ಅಪರ ಆಯುಕ್ತರು ಕಲಬುರಗಿಯವರು ಬಹಳ ಹೆಚ್ಚು ಮುತುವರ್ಜಿ ವಹಿಸಿ ಪಾರದರ್ಶಕವಾಗಿ ಪರೀಕ್ಷೆ ನಡೆಸಿದ್ದಾರೆ. ಇಂಥ ಸಂದರ್ಭದಲ್ಲಿ ಹೊಸಪೇಟೆ ತಾಲೂಕಲ್ಲಿ 624 ಅಂಕಗಳನ್ನು, 621 ಅಂಕಗಳನ್ನು ಇಂದುಶ್ರೀ ಅಂತಕ್ಕಂತಹ ಒಬ್ಬ ವಿದ್ಯಾರ್ಥಿನಿ, ಬಹುಶಃ ಬಹಳಷ್ಟು ಕಡುಬಡತನದಲ್ಲಿ ಓದ್ತಾ ಇರುವಂತಹ ಮಗಳು, ಆಕೆ ಕೂಡ 98% ಫಲಿತಾಂಶವನ್ನು ಪಡೆದಿರ್ತಕ್ಕಂಥದ್ದು ನಮ್ಮ ತಾಲೂಕಿಗೆ ಭಾಳ ಹೆಮ್ಮೆ ತರ್ತಕ್ಕಂಥ ವಿಚಾರ. ಇದಕ್ಕೆ ಪೂರಕವಾಗಿ ಹಿಂದಿನ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿ ಆಗಿದ್ದಂತಹ ಚನ್ನಬಸಪ್ಪ ಸರ್ ಆಗಿರ್ಬೋದು, ಹಾಗೆಯೇ ನಮ್ಮ ತಾಲೂಕಿನಲ್ಲಿ ಇದನ್ನು SLC ಉಸ್ತುವಾರಿಯಾಗಿರ್ತಕ್ಕಂಥ ಶಿವರಾಮ್ ಆಗಿರ್ಬೋದು, ಈ ಥರ ನಮ್ಮ ECO ಆಗಿರ್ಬೋದು, ಜೊತೆಗೆ ನಮ್ಮ BRC coordinator ಆಗಿರ್ಬೋದು, ಆಮೇಲೆ ಬಹಳಷ್ಟು ಹೆಚ್ಚು ಮುಖ್ಯ ಶಿಕ್ಷಕರು ಇದರಲ್ಲಿ ಬಹಳ ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಪಾತ್ರ ವಹಿಸಿದ್ರು ಅಂತ ನಂಗೆ ಅನಿಸ್ತಾ ಇದೆ. ಇದೆಲ್ಲದಕ್ಕೂ ಕಳಸಪ್ರಾಯವಾಗಿ ಬಹಳಷ್ಟು ಪತ್ರಕರ್ತರು ಕರ್ತವ್ಯ ನಿರ್ವಹಿಸಿದ್ರು ಕೂಡ ಅದಕ್ಕೆ ಪ್ರಮುಖವಾಗಿ ಈ HAMPI TIMES ಪತ್ರಿಕೆಯ ಸಂಪಾದಕರು ಬಸವರಾಜ್ ಅಂತ ಹೇಳಿ ಅವರು ಅತ್ಯಂತ ಅದ್ಭುತವಾಗಿ ಒಂದು ಪೇಜನ್ನು ಮಕ್ಕಳಿಗೋಸ್ಕರ ತೆಗೆದಿಟ್ಟಿದ್ರು. ಆಮೇಲೆ ಆನ್ಲೈನ್ ಪತ್ರಿಕೆಯಲ್ಲಿ ಮಾಡುವಂಥ ಸಂದರ್ಭದಲ್ಲಿ ಇಡೀ ರಾಜ್ಯಾದ್ಯಂತ ಬಹಳಷ್ಟು ಜನ ವಿದ್ಯಾರ್ಥಿಗಳು ಅದರಲ್ಲಿ ಭಾಗವಹಿಸಿ ಅದರ ಲಾಭ ತಗೊಂಡಿದ್ದಾರೆ. ಆದರೆ ಅದಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಲಾಭವನ್ನು ನಮ್ಮ ಹೊಸಪೇಟೆ ತಾಲೂಕಿನ ಮಕ್ಕಳು, ಅದು ವಿಶೇಷವಾಗಿ ಸರ್ಕಾರಿ ಶಾಲೆಯ ಮಕ್ಕಳು ಪಡ್ಕೊಂಡಿದ್ದಾರೆ. ಅದಕ್ಕೆ ನಮ್ಮ ಇಂದುಶ್ರೀ ಅವರು ಅದರ ಪ್ರಾಡಕ್ಟ್ ಅನ್ನುವಂಥದ್ದು ಭಾಳ ಹೆಮ್ಮೆಯಿಂದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇಂತಹ ಪತ್ರಿಕಾ ಮಾಧ್ಯಮದಲ್ಲಿ ಬಹಳಷ್ಟು ಜನ ಪತ್ರಕರ್ತರು ಇರ್ತಾರೆ. ಆದರೆ ಸಮಾಜದಲ್ಲಿ ಅತ್ಯಂತ ಕನಿಷ್ಠ ಪರಿಸ್ಥಿತಿಯಲ್ಲಿ ಇರ್ತಕ್ಕಂತಹ ಮಕ್ಕಳ ಶೈಕ್ಷಣಿಕ ವಿದ್ಯಾಭ್ಯಾಸ ದೃಷ್ಟಿಕೋನದಲ್ಲಿ ಇಟ್ಟುಕೊಂಡು ಸರ್ಕಾರಿ ಶಾಲೆಗಳನ್ನು ಬಲಪಡಿಸಬೇಕು ಅನ್ನುವಂಥ ಆಶಯಗಳನ್ನು ಇಟ್ಟುಕೊಂಡು ಕೆಲಸ ಮಾಡ್ತಾ ಇರ್ತಕ್ಕಂಥವ್ರ ಸಂಖ್ಯೆ ಕಡಿಮೆ. ಸೊ ಅಂಥದ್ರಲ್ಲಿ ಸನ್ಮಾನ್ಯ ಬಸವರಾಜ್ ಅವರು ಭಾಳ ಹೆಚ್ಚು ತಮ್ಮ ಪ್ರಾಮಾಣಿಕ ಸೇವೆಯನ್ನು ಮಾಡಿದ್ದಾರೆ ಅಂತ ಹೇಳಿ ನಂಗೆ ಅನಿಸೋದ್ರ ಜೊತೆಗೆ ಅವರು ಅತ್ಯಂತ ಅಭಿನಂದನಾರ್ಹರು ಅಂತ ಹೇಳಿ ಈ ಸಂದರ್ಭದಲ್ಲಿ ಇಲಾಖೆ ಪರವಾಗಿ ಅವರಿಗೆ ಪ್ರಾಮಾಣಿಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ನಮ್ಮ SDMC ಅಧ್ಯಕ್ಷರು ಸುಧಾ ಅವರು ಕೂಡ ತಮ್ಮ ಜೊತೆಗಿರ್ತಕ್ಕಂತಹ SDMC ಸದಸ್ಯರನ್ನು ಒಳಗೊಂಡು ಶಿಕ್ಷಕರಿಗೆ ಒಂದು ಒಳ್ಳೆಯ ಮಾರ್ಗದರ್ಶನ ಮಾಡುವಂಥದ್ದರ ಜೊತೆಗೆ ನಮ್ಮ ಮುಖ್ಯ ಶಿಕ್ಷಕಿ ಬಹುಶಃ ಹೆಚ್ಚು ಇದರಲ್ಲಿ ಬಹಳ ಕ್ರಿಯಾಶೀಲರಾಗಿ ಕೆಲಸ ಮಾಡಿದ್ದಾರೆ. ಸೊ ಅವರ ಜೊತೆಗೆ ಅವರ ತಂಡವನ್ನು ನಾನು ಪ್ರಾಮಾಣಿಕವಾಗಿ ಈ ಸಂದರ್ಭದಲ್ಲಿ ಅಭಿನಂದಿಸ್ತೇನೆ. ನಮಸ್ಕಾರ.